Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ ಪ್ಲೀಸ್ Subscribe ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ. ಇವತ್ತು beetroot palya ಮಾಡೋಣ ಅಂತ.
ನೋಡಿರಿ, beetroot palya ಮಾಡೋಣ ಅಂತ ಇವತ್ತೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಟಿಫನಿಗೆ beetroot palya ಮತ್ತು ದೋಸೆ ಮಾಡೋಣ ಅಂತ. beetroot ಪಲ್ಯನ ನಾನು ತುರಿದ್ಬಿಟ್ಟು ಮಾಡ್ತಿದ್ದೆ ಡೈಲಿಯ. ಇವತ್ತು ನೋಡೋಣ ಏನೋ ಒಂಥರ ಒಂದು ಚೇಂಜ್ ಇರಲಿ ಅಂತಂದು ಚಿಕ್ಕದಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ ದೊಡ್ಡ ದೊಡ್ಡದಾಗಿ ಸೀಳ್ಕೊಂಡಿದ್ದೀನಿ. ಯಾಕಂದರೆ ಮಕ್ಕಳಿಗೆ ಚಿಕ್ಕದಾಗಿ ಹೆಚ್ಚಾಕಿದ್ರೆ ಖಾರ ಆಗುತ್ತೆ, ಅದು ಇದಾದರೆ ಎತ್ತ ಎಸಿತಾರೆ ಸೈಡಿಗೆ ಅಂತಂದು. ಬೆಳ್ಳುಳ್ಳಿ ಗೆಜ್ಜಿಟ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಆಮೇಲೆ ಹಸಿರು ಮೆಣಸಿನ್ಕಾಯಿ, ಆಮೇಲೆ ತೆಂಗಿನಕಾಯಿ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಒಗ್ಗರಣೆ ಹೇಗೆ ಮಾಡ್ತೀನಿ ಅಂತಂದು ತೋರಿಸ್ಕೊಡ್ತೀನಿ. beetroot palya ಎಲ್ಲರಿಗೂ ಗೊತ್ತಿರುತ್ತೆ. ನಾನು ಡೈಲಿ ತುರಿದು ಮಾಡ್ತಿದ್ನಲ್ಲ, ಇವತ್ತೊಂಥರ ಚೇಂಜ್ ಇರಲಿ ಅಂತಂದು ಹೆಚ್ಚಿಬಿಟ್ಟು ಮಾಡ್ತಿದ್ದೀನಿ. ಈ ಟೇಸ್ಟ್ ಹೇಗಿರುತ್ತೆ ಅಂತ ನೀವು ಒಂದ್ಸಲ ಮಾಡ್ಕೊಂಡು ನೋಡಿರಂತ್ರಿ. ಆಮೇಲೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ ಇಷ್ಟು ಹಾಕಬೇಕು. ಆಮೇಲೆ ಒಂದು ಸ್ಪೂನ್ ಕಡಲೆಬೇಳೆ, ಸ್ವಲ್ಪ ಕಡಲೆಬೇಳೆ ಒಂದು ಚಿಕ್ಕ ಸ್ವಲ್ಪ ಒಂದಿಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಚಟಪಟ ಅಂತ ಸಿಗೋ ಥರ ಬಿಡಬೇಕು. ಈ ಥರ ಚಟಪಟ ಅಂತ ಸಿದ್ಮೇಲೆ ಫಸ್ಟಿಗೆ ಹಸಿಮೆಣ್ಸಿನ್ಕಾಯಿ, ಇದು ಕರಿಬೇವು, ಬೆಳ್ಳುಳ್ಳಿ ಇಷ್ಟು ಹಾಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿನ ಸ್ಟಾರ್ಟಿಂಗಲ್ಲಿ ಎಣ್ಣೆಗೆ ಹಾಕೋದ್ರಿಂದ ಖಾರ ಕಡಿಮೆ ಆಗುತ್ತೆ. ಎಣ್ಣೆಯಲ್ಲಿ ಫಸ್ಟ್ ಮೆಣಸಿನ್ಕಾಯಿ ಹುರಿಯೋದ್ರಿಂದ ಖಾರ ಅಷ್ಟು ಅನ್ಸೋದಿಲ್ಲ. ಹಾಗಾಗಿ ಫಸ್ಟು ಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿನ ಹಾಕೊತಾ ಇದ್ದೀನಿ. ಇಷ್ಟ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕೊಂಡು ಫ್ರೈ ಮಾಡ್ಕೊಂಬಿಟ್ಟೆ ಅಲ್ಲ ಮಾಡ್ಕೊಂಡೆ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಾವು ಯಾವ್ದಾದ್ರು ಅಷ್ಟೇ, ಯಾವ್ದು ಹಾಕಿದ್ಮೇಲೆ ಯಾವ್ದು ಹಾಕ್ಬೇಕು, ಯಾವ ಥರ ಫ್ರೈ ಮಾಡ್ಕೋಬೇಕು, ಎಷ್ಟು ಅಳತೆಲಿ ನೀರು ಹಾಕ್ಬೇಕು ಅಂತ ಅಳತೆ ಆಗಲಿ, ಅಡುಗೆ ಅಷ್ಟೇ. ನಾವು ರೀತಿ ನೀತಿಯಾಗಿ ಮಾಡಿದ್ರೆ ಅಡುಗೆ ಚೆನ್ನಾಗಾಗೋದು. ಏನೋ ಒಂದು ಮಾಡ್ಕೊಂಡು ತಿಂದರೆ ಆಯಿತು ಅಂತ ನಾವು ಹೆಂಗ್ ಬೇಕಂಗೆ ಬೇಯಿಸ್ಕೊಂಡು ತಿಂದ್ವಿ ಅಂದರೆ ಯಾವ ಕಾರಣಕ್ಕೂ ಅದು ಚೆನ್ನಾಗಾಗಲ್ಲ ಅಡುಗೆ. ಇಷ್ಟಪಟ್ಟು ಯಾವ್ಯಾವ ಟೈಮಲ್ಲಿ ಏನೇನು ಹಾಕ್ಬೇಕು ಹಾಕಿ ಮಾಡಿದ್ರೇ ಚೆನ್ನಾಗಾಗೋದು. ನೋಡಿ, ಇವಾಗ ಈರುಳ್ಳಿ ಹಾಕಿದ ತಕ್ಷಣ ಹಿಂದೆನೇ ಮತ್ತೆ beetroot ಹಾಕ್ಬಿಟ್ರೆ ಅದು ಟೇಸ್ಟ್ ಹಸಿ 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 ಅನ್ಸ್ಬಿಡುತ್ತೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಇದು ಹಸಿ ವಾಸನೆ ಎಲ್ಲ ಹೋಗಬೇಕು. ಹಸಿ ವಾಸನೆ ಹೋಯ್ತು ಅಂತಂದರೆ ಅವಾಗ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಯಾವುದೇ ತಿಂಡಿಗಳಾಗಲಿ ಯಾವುದೇ ಪಲ್ಯನೂ ಆಗಲಿ ಅಷ್ಟೇ, ಸ್ವಲ್ಪ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಆಮೇಲೆ ಬೇರೆ ತರಕಾರಿನ ಹಾಕೋಬೇಕು. ನೋಡಿ, ಈಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ಹೆಚ್ಕೊಂಡಿರ್ತೀರ ಅಂತ ಸಣ್ಣದಾಗಿ ನೋಡಿ, ಎಷ್ಟು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ ಅಂದರೆ ಹಿಂಗೆ ಹೆಚ್ಕೊಂಡಿರೋಂಥ beetroot ಹಾಕ್ತಾ ಇದ್ದೀನಿ. beetroot ಅಂತೂ ಮಕ್ಕಳಿಗೆ ತುಂಬ ಒಳ್ಳೇದು, ಬ್ಲಡ್ಗೆಲ್ಲ. ಆದಷ್ಟು ವಾರದಲ್ಲಿ ಒಂದಿನ ಎರಡು ದಿನ ಬೀಟ್ರೂಟಿಂದ ಏನಾದರೂ ರೆಸಿಪಿಗಳು ಮಾಡ್ಕೊಡಿ, ತುಂಬ ಒಳ್ಳೇದು ಅಂದರೆ ತುಂಬ ಒಳ್ಳೇದು ಮಕ್ಕಳಿಗೆ. ನಮ್ಮ ಮನೇಲಿ ನನ್ನ ಮಗಳು ತಿನ್ನೋದೇ ಇಲ್ಲ beetroot ಅಂದ್ರೆ, ಅವಳಿಗೆ ವಾಕಕ್ಕೆ ಅಂದ್ರೂ ಬಿಡಲ್ಲ. ಇವತ್ತು ರಜಾ ಇರೋದ್ರಿಂದ ಹಾಕ್ಬಿಟ್ಟು ತುರ್ತಾ ಇರ್ತೀನಿ, ಪಕ್ಕದಲ್ಲಿ ಬಂದು ನೋಡ್ತಾ ಇದ್ದಾಳೆ ಇಲ್ಲಿ, ತುರ್ತಾ ಇರ್ತೀನಿ ಇವತ್ತು. ಘಾಟು ಘಾಟು. ನೋಡಿ, ಸ್ವಲ್ಪ ಫ್ರೈ ಆದ್ಮೇಲೆ ಸ್ವಲ್ಪ ಧನಿಯಾ ಪುಡಿ, ಸಾಂಬಾರ್ ಪುಡಿ, ನಿಮ್ಮ ಮನೇಲಿ ಯಾವ್ದು ಮಾಡ್ಕೊಂಡಿರ್ತೀರೋ ಅದು ಸ್ವಲ್ಪ ಜಾಸ್ತಿನೂ ಹಾಕ್ಬಾರ್ದು, ಜಾಸ್ತಿ ಹಾಕಿದ್ರೆ ಅದೇ ಸ್ಮೆಲ್ ಆಗ್ಬಿಡುತ್ತೆ. ಸಾಂಬಾರ್ ಪುಡಿ ಹಾಕ್ಕೊಂಡು ಮಾಡಿದ್ರು ಫ್ರೈ ಚೆನ್ನಾಗಿರುತ್ತೆ. ಅಂದ್ರೆ ನಾನು ಹಾಕ್ತೀನಿ ಅದು. ಸಾಂಬಾರ್ ಪುಡಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ತಾ ಇದೀನಿ. ಉಪ್ಪನ್ನು ಇವಾಗಲೇ ಹಾಕ್ಬಿಡ್ತೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಎಲ್ಲ ಕಡೆ ಹಾಗೆ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ನೋಡಿ ಈ ಥರ ಮಿಕ್ಸ್ ಎಲ್ಲ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ಲಾಸ್ಟಲ್ಲಿ ತೆಂಗಿನಕಾಯಿ ತುರಿನ ಹಾಕ್ತಾ ಇದ್ದೀನಿ. ನೋಡಿ, ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ತುಂಬ ಗಟ್ಟಿ ಆಗ್ಬಿಟ್ಟಿದೆ ತೆಂಗಿನಕಾಯಿ ತುರಿ. ಸ್ವಲ್ಪ ತೆಂಗಿನ ತುರಿ ಸ್ವಲ್ಪ ತೆಂಗಿನಕಾಯಿ ಇಷ್ಟು ಹಾಕ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಆಗಿದ್ದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಅಳತೆಗೆ ತಕ್ಕಂಗೆ ಸ್ವಲ್ಪ ನೀರು ಹಾಕೊಂಬಿಡಿ ನೀಟಾಗಿ. ಅದು ಬೇಯೋದಕ್ಕೆ ಸ್ವಲ್ಪ ನೀರಾದರೆ ಸಾಕು. ಹಾಗೆ ಡ್ರೈ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಪಲ್ಯ. ತಿಳಿ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ದೋಸೆಗೆ ಚಪಾತಿಗೆಲ್ಲ ಹಿಂಗೆ ಸ್ವಲ್ಪ ಡ್ರೈ ಥರನೇ ಇರಬೇಕು. ತುಂಬ ಗ್ರೇವಿ ಥರ ಮಾಡ್ಕೊಂಡ್ರೆ ಚೆನ್ನಾಗಾಗಲ್ಲ ಈ ಪಲ್ಯ. ಡ್ರೈ ಥರನೇ ಮಾಡಬೇಕು. ತುರ್ದು ಮಾಡಿರೋದು ಬೇಗ ಆಗುತ್ತೆ. ತುರ್ದು ಮಾಡಿ ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡೋಣ ಈ ಸಲ ಈ ಥರ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಎಷ್ಟು ಅಳತೆಗೆ ಬೇಕೋ ಅಷ್ಟು, ಸ್ವಲ್ಪ ಜಾಸ್ತಿ ನೀರು ಹಾಕ್ತಾ ಇಲ್ಲ, ಎಷ್ಟು ಬೇಕೋ ಅಷ್ಟು. ಇಷ್ಟಕ್ಕೆ ಸಾಕು, ಬೇಯ್ತತೆ. ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಒಂದು 2 ವಿಷಲ್ ಕೂಗಿದ್ರೆ ಸಾಕು ಫ್ರೆಂಡ್. ದೋಸೆ ಹಿಟ್ಟು ರಾತ್ರಿ ರುಬ್ಬಿಟ್ಟಿದ್ದೆ. ವಾವ್, ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂದರೆ ನೋಡಿ, ಅರ್ಧ ಇತ್ತು ಇದರಲ್ಲಿ, ಮತ್ತು ಈ ಉಬ್ಬಿ ಇಷ್ಟ ಆಗಿದೆ.
ನೋಡಿ, ಪಲ್ಯ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪಲ್ಯ ಹಂಗೆ ಎಷ್ಟು ಬಿಡಿ ಬಿಡಿಯಾಗಿ ಡ್ರೈ ಚಪಾತಿಗೆಲ್ಲ ಆಮೇಲೆ ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಗ್ರೇವಿ ಥರ ಮಾಡಿದ್ರಂತೂ ಚೆನ್ನಾಗಿರಲ್ಲ. ಹಿಟ್ಟಂತೂ ನೋಡಿ ಎಲ್ಲ ಹದ ಮಾಡಿಟ್ಟಿದ್ದೀನಿ. ಇವಾಗ ಉಪ್ಪು ಹಾಕ್ಬಿಟ್ಟು ಇವಾಗ ಒಂದು ದೋಸೆನ ಒಬ್ಬೊಬ್ಬರಿಗೆ ಹಾಕ್ಕೊಟ್ಬಿಟ್ಟು ಟಿಫನ್ ಎಲ್ಲ ಆಯಿತು. ಮಕ್ಕಳಿಗೂ ಕೊಟ್ಬಿಟ್ಟೆ, ನಮ್ಮ ಮನೆಯವ್ರಿಗೂ ಕೊಟ್ಬಿಟ್ಟೆ. ನಾನು ತಿಂದ್ಬಿಟ್ಟು ಇವಾಗ ಒಂದು ಫೇಸ್ ವಾಶ್ ಮಾಡೋದಕ್ಕೆ ಕ್ರೀಮ್ನ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೇನೇ ಇಲ್ಲ, ಒಂದು ಬೌಲ್ ಅಕ್ಕಿನ ನೀಟಾಗಿ 2 ಸಲ ತೊಳ್ಕೊಂಬಿಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಅನ್ನನ ಯಾವ ಥರ ಮಾಡ್ತೀವೋ ಆ ಥರ ಬಾಯ್ಲ್ ಮಾಡೋಕೆ ಇಟ್ಟಿದ್ದೀನಿ. ಇದನ್ನೇನು ಫುಲ್ ಅನ್ನದ ಥರ ಬೇಯಿಸ್ಕೊಳೋದು ಬೇಕಿಲ್ಲ, ಒಂದು ಮುಕ್ಕಾಲು ಭಾಗ ಬೆಂದರೆ ಸಾಕು. ಇದನ್ನು ಅನ್ನನ ಬೇಯಿಸ್ಕೊಂಡ್ಮೇಲೆ beetroot ತುರಿನ ತೊಗೊಂಬಿಟ್ಟು ಅದನ್ನು ಹಿಂಡ್ಕೊಂಡು ಈ ಥರ ಜ್ಯೂಸನ್ನ ತೊಗೋಬೇಕು. ಆ ಜ್ಯೂಸನ್ನ ಈ ಥರ ಅನ್ನ ಬೇಯಿಸಿರೋ ಅಂಥ ಅಕ್ಕಿ ಅನ್ನದೊಳಗಡೆ ಮಿಕ್ಸ್ ಮಾಡಿಬಿಟ್ಟು ತಣ್ಣಗಾಗೋಕೆ ಬಿಡಬೇಕು. ಅದ್ರ ಜೊತೆ ಸ್ವಲ್ಪ ಕುದಿಸಿದ್ರೂ ಪರವಾಗಿಲ್ಲ, ಅದು ಕುದ್ದಾಗ ಈ ಥರ ಗಟ್ಟಿಗಾಗುತ್ತೆ. ಒಂದು 2 ನಿಮಿಷ ಕುದಿಸಿ beetroot ಜ್ಯೂಸನ್ನು ಈ ಅನ್ನದೊಳಗೆ ಹಾಕ್ಬಿಟ್ಟು ಕುದ್ದಿರೋದನ್ನು ತಣ್ಣಗೆ ಮಾಡಿಬಿಟ್ಟು ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ತುಂಬ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಫೈನ್ ಪೇಸ್ಟ್ ಮಾಡ್ಕೊಂಬಿಟ್ಟು ಒಂದೊಂದು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ ನಾನು. ಜಾರ್ ಚಿಕ್ಕದಾಗಿರೋದ್ರಿಂದ 2 ಸಲ 3 ಸಲ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಬಿಸಿ ಇತ್ತಲ್ಲ, ತಣ್ಣಗಾಗಲಿ ಅಂತಂದು 2 ಸಲ 3 ಸಲ ಹಾಕಿ ಇಟ್ಕೊಂಬಿಟ್ಟು ಒಂದು ಬೌಲ್ಗೆ ತೆಗೆದಿಟ್ಕೊಂಡು ಆಮೇಲೆ ಲಾಸ್ಟಿಗೆ ನೀವು ಮುಖ ತೊಳೆಯೋದಕ್ಕೆ ಡೈಲಿ ಯಾವ ಸೋಪನ್ನ ಯೂಸ್ ಮಾಡ್ತೀರೋ ಅದನ್ನು ಸ್ವಲ್ಪ ಹಿಂಗೆ ಎಸೆಸ್ಲು ಥರ ಸ್ಲೈಸ್ ಟೈಪು ಎರೆದ್ಬಿಟ್ಟು ಪೀಸ್ ಪೀಸ್ ಮಾಡ್ಕೊಂಬಿಟ್ಟು ಅದನ್ನು ಅಷ್ಟೇ ಇದು ಪೇಸ್ಟ್ ಮಾಡಿರ್ತೀವಲ್ಲ ಇದ್ರೊಳಗೆ ಹಾಕ್ಬಿಟ್ಟು ಇನ್ನೊಂದು ಸಲ ಗ್ರೈಂಡ್ ಮಾಡಿಕೊಂಡು ಫುಲ್ ಫೈನ್ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಒಂದು ಬೌಲಿಗೆ ಹಾಕಿಟ್ಕೊಳ್ಳಿ. ಇದನ್ನು ಡೈಲಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೆಳಗ್ಗೆ ಮುಖ ತೊಳೆಯುವಾಗ, ಸಂಜೆ ಮುಖ ತೊಳೆಯುವಾಗ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಗ್ಲೋ ಅನ್ನೋದು ಜಾಸ್ತಿ ಆಗುತ್ತೆ. ಆಮೇಲೆ ಪಿಂಪಲ್ಸ್ ಏನೂ ಬರೋದಿಲ್ಲ. ಇದನ್ನು ಒಂದು ವಾರ ಒಂದು ತಿಂಗಳು ಯೂಸ್ ಮಾಡಿ ನೋಡಿ, ನಿಮಗೇನಾದರೂ ಇದ್ರ ರಿಸಲ್ಟ್ ಗೊತ್ತಾಯಿತು ಅಂದರೆ ಯೂಸ್ ಮಾಡಿ, ಇಲ್ಲ ಅಂತಂದರೆ ನಿಮಗೆ ಇಷ್ಟ ಆಗಲಿಲ್ಲ ಅಂತಂದರೆ ಬಿಟ್ಬಿಡಿ. ಯಾಕಂದರೆ ಒಬ್ಬೊಬ್ರ ಸ್ಕಿನ್ ಒಂದೊಂದು ಥರ ಇರುತ್ತೆ, ಸೆಟ್ ಆಗುತ್ತೋ ಇಲ್ವೋ ಅಂತ ಅದು ಬೇರೆ ಭಯ ಇರುತ್ತೆ. ನಾವು ಯೂಸ್ ಮಾಡ್ತಾಯಿದ್ದೀವಿ, ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಅಂದರೆ ಇದರಲ್ಲಿ ಏನು ಕೆಮಿಕಲ್ ಇಲ್ಲ, ಯಾರಿಗೂ ಏನು ಸೈಡ್ ಎಫೆಕ್ಟ್ ಆಗೋಲ್ಲ. ಹಾಕಿರೋದು ಬರೀ ರೈಸು ಆಮೇಲೆ beetroot ಜ್ಯೂಸ್ ಅಷ್ಟೇ. ಮಾಮೂಲಿ ನೀವು ಯೂಸ್ ಮಾಡೋ ಅಂಥ ಸೋಪು, ಇದರಲ್ಲೇನು ಸೈಡ್ ಎಫೆಕ್ಟ್ ಆಗೋದಿಲ್ಲ.
ಯೂಸ್ ಮಾಡಿ ನೋಡಿ ನಿಮ್ಗೆ ರಿಸಲ್ಟ್ ಯಾವ ಥರ ಬರುತ್ತೆ ಅಂತವ. ನೋಡಿ, ಈಗ ನಾನು 2 ಸಲ ಎಲ್ಲ ಮಿಕ್ಸಿಗೆ ಹಾಕೊಂಬಿಟ್ಟು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಈ ರೈಸ್ ವಾಟರ್ ಅನ್ನೋದು ತುಂಬ ನಮಗೆ ಹೇರ್ಗಾಗಲಿ ಮುಖ ತೊಳೆಯೋದಕ್ಕಾಗಲಿ ತುಂಬ ಒಳ್ಳೆಯದು. ಹೇರ್ಗೂ ಅಷ್ಟೇ. ಈ ರೈಸ್ ವಾಟರು ಅಂತಂದರೆ ನಾವು ಅಕ್ಕಿ ತೊಳೆದ ನೀರಲ್ಲ, ಅನ್ನದ ಗಂಜಿ ಅಂತೀವಲ್ಲ, ಅನ್ನನ ಬಸ್ತು ಮಾಡಿರ್ತೀವಲ್ಲ, ಆ ಅನ್ನದ ಗಂಜಿನ ಹೇರ್ಗೆ ಎಣ್ಣೆ ಥರ ನಾವೆಲ್ಲ ನೀಟಾಗಿ ಬಗೆ ಬಗೆ ಮಾಡಿಬಿಟ್ಟು ಹಚ್ಬಿಟ್ಟು 1 ಅವರು 2 ಅವರ್ ಬಿಟ್ಬಿಟ್ಟು ಸ್ನಾನ ಮಾಡೋದ್ರಿಂದ ಹೇರು ಚೆನ್ನಾಗಿ ಗ್ರೋತ್ ಆಗುತ್ತೆ. ನಾವು ಅನ್ನದ ಗಂಜಿಗೆ ಉಪ್ಪಾಕಿ ಬಸ್ದ್ಬಿಟ್ಟು ಅದನ್ನು ಹಚ್ಚಿದ್ರೆ ಕೂದಲು ಉದುರೋಗ್ಬಿಡುತ್ತೆ. ಉಪ್ಪು ಹಾಕ್ದಲೇ ಬಸ್ಬಿಟ್ಟು ಅದನ್ನು ಹೇರ್ಗೆ ಯೂಸ್ ಮಾಡೋದ್ರಿಂದ ನಮಗೆ ಹೇರ್ ಗ್ರೋತ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಅದನ್ನು ಮುಖಕ್ಕೂ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ನೀವು ಫೇಸ್ ವಾಶ್ ಮಾಡೋದಕ್ಕೆ ಎಂಥದ್ದು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿ ನೋಡಿ. ಅದನ್ನು ಅಷ್ಟೇ, ಅಕ್ಕಿ ಹಿಟ್ಟಿಂದ ಮುಖ ತೊಳೆಯೋದ್ರಿಂದ ನಮಗೆ ಈಗ ಏನಂತಾರೆ ಮುಖದ ಮೇಲೆ ಚಿಕ್ಕ ಚಿಕ್ಕದು ಮೊಡವೆ ಥರ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಯೂಸ್ ಮಾಡಿ ನೋಡಿ. ಏನಂತಾರೆ ಅದು ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಅಂತಾರಲ್ಲ, ಅದೆಲ್ಲ ರಿಮೂವ್ ಆಗುತ್ತೆ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡೋದ್ರಿಂದ. ಡೈಲಿ ಒಂದು ಸ್ವಲ್ಪ ದಿವಸ ಯೂಸ್ ಮಾಡಿ ನೋಡಿ. ಅಕ್ಕಿ ಹಿಟ್ಟು, ಅಕ್ಕಿ ಅನ್ನದ ಗಂಜಿ, ಆಮೇಲೆ ಇದೆಲ್ಲ ತುಂಬ ಒಳ್ಳೆಯದು. ನಾವು ತಲೆಗೆ ಹಚ್ಚೋದ್ರಿಂದ, ಮುಖಕ್ಕೆ ಹಚ್ಚೋದ್ರಿಂದ ಇದು ನಮಗೆ ಒಳ್ಳೆ ರಿಸಲ್ಟನ್ನ ಕೊಡುತ್ತೆ. ಇದನ್ನು ನೀವು ನೋಡಿ ಟ್ರೈ ಮಾಡಿ. ನಾವು ಮಾಡಿರೋದಕ್ಕೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಷ್ಟ ಆಯಿತು ಅಂದರೆ ಈ ವಿಡಿಯೋ ಪ್ಲೀಸ್ Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಒಂದು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಏನಾದರೂ ತಪ್ಪಿದರೆ ಒಂದು ಕಮೆಂಟ್ ಮೂಲಕ ತಿಳಿಸಿ, ತಿದ್ಕೊತೀನಿ. ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ ನನಗೆ ಅಷ್ಟು ಮಾತಾಡೋ ಶೈಲಿ ಅಷ್ಟು ಫಾಸ್ಟಾಗಿ ಬರ್ತಾಯಿಲ್ಲ. ಅಡ್ಜಸ್ಟ್ ಮಾಡಿಕೊಂಡು ನನ್ನ ವೀಡಿಯೋನ ಇಷ್ಟ ತನಕ ವಾಚ್ ಮಾಡಿದ್ದೀರಲ್ಲ, thank you. ಇವತ್ತಿನ ವೀಡಿಯೋ ಇಷ್ಟೇ.